ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವತ್ತು ಹೊಸ ಪಾಠ. ಇದಕ್ಕೆ ನಾವು ಸಿಲಬಲ್ಸ್ ಅಂತ ಹೇಳ್ತೀವಿ. ಏನು ಹೇಳ್ತೀವಿ? ಸಿಲಬಲ್ಸ್, ಸಿಲಬಲ್ಸ್. ಓಕೆ, ಸೊ ಈಗ ನೋಡಿ, ಸಿಲಬಲ್ ಅಂದರೆ ಸಿಲಬಲ್ ಯಾಕೆ, ಏನು ಸಿಲಬಲ್ ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಓಕೆ, ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ನಿಮಗೆ ಇಂಗ್ಲೀಷ್ ಓದಬೇಕು ಅಂತ ಹೇಳಿದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್. ಇದೇನಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಿರೋದೆ. ಕನ್ನಡದಲ್ಲಿ ನಾವು ಸಿಲಬಲ್ ಪ್ರಕಾರನೇ ಕನ್ನಡದಲ್ಲಿ ಓದೋದು, ಇಂಗ್ಲೀಷಲ್ಲೂ ಸಿಲಬಲ್ ಪ್ರಕಾರನೇ ಓದ್ತೀವಿ. ಓಕೆ, ಸಿಲಬಲಲ್ಲಿ ಈಗ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೊಂದು ಹಿಂಟ್ ಕೊಟ್ಟಿದ್ದೆ ಅನ್ಸುತ್ತೆ ಅಲ್ವಾ, ಸಿಲಬಲ್ ಮಾಡ್ತೀನಿ ಅಂತ ಹೇಳಿದ್ದೆ. ಸಿಲಬಲಲ್ಲಿ ನೋಡಿ, ಈಗ ರಾಷ್ಟ್ರಪತಿ, ರಾಷ್ಟ್ರಪತಿ ಅಂತ ಹೇಳಬೇಕಾದ್ರೆ ಅದರಲ್ಲಿ ರಾಷ್ಟ್ರಪತಿ, ರಾಷ್ಟ್ರಪತಿ ಎಷ್ಟು ಅಕ್ಷರಗಳಿದ್ದಾವೆ? ನಾಲ್ಕು ಅಲ್ವಾ? ಅಂದ್ರೆ ಇದೊಂದು ರಾಷ್ಟ್ರಪತಿ, ರಾಷ್ಟ್ರಪತಿ. ಸೊ ಒಂದು, ಎರಡು, ಮೂರು, ನಾಲ್ಕು. ಇದು ಒತ್ತಕ್ಷರ ಇರ್ಬೋದು ಎರಡನೇದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಒತ್ತಕ್ಷರನೇ, ಆದ್ರೆ ನಾವು ಅದನ್ನ ಒಂದೇ ಸಲ ಹೇಳ್ತೀವಿ ಅದನ್ನ ಅಲ್ವಾ? ಒಂದೇ ಸಲ ಹೇಳ್ತೀವಿ. ಹೇಗೆ? ಸ್ಟ್ರ ಅಂತ ಒಂದೇ ಸಲ ಹೇಳ್ತೀವಿ. ರಾ ಒಂದ್ಸಲ, ಸ್ಟ್ರ ಪ ತಿ, ರಾಷ್ಟ್ರಪತಿ ಅಂತ ನಾವು ರಾ ಸಪ್ರೇಟ್ ಆಗಿ, ಸ್ಟ್ರ ಸಪ್ರೇಟ್ ಆಗಿ, ಪ ಸಪ್ರೇಟ್ ಆಗಿ, ತಿ ಸಪ್ರೇಟ್ ಆಗಿ, ಅದಕ್ಕೆ ಚಂಕ್ಸ್ ಲೈಕ್ ಒಂದು ಅಕ್ಷರ ಅಥವಾ ಒಂದು ಶಬ್ದಗಳ ಗುಂಪು. ಇಲ್ಲಿ ನೋಡಿ ರಾಷ್ಟ್ರ, ಇಲ್ಲಿ ಶಾ ಇದೆ, ಟ ರ, ಇಲ್ಲಿ ಒತ್ತಕ್ಷರ, ಮೂರು ಶಬ್ದ ಇದೆ ಅಲ್ಲಿ. ಬಟ್ ಅದನ್ನ ನಾವು ಕಂಬೈಂಡ್ ಆಗಿ ಹೇಳ್ತೀವಿ. ಮೂರು ಶಬ್ದಗಳನ್ನ ಬಿಡಿಸಿ ಬಿಡಿಸಿ ಹೇಳೋದಿಲ್ಲ. ಸ್ಟ್ರ
ಸರ್, ಮೈಕ್ ಆಫ್ ಮಾಡ್ಕೊಂಡು ಸರ್.
ಯಾರ್ದು ಆನ್ ಆಗಿದೆ ಮೈಕು? ಮೈಕ್ ಆಫ್ ಮಾಡ್ಕೊಳ್ಳಿ. ಎಲ್ಲರೂ ಮೈಕ್ ಆಫ್ ಮಾಡ್ಕೊಳ್ಳಿ. ನಾನು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಮೈಕ್ ಆಫ್ ಮಾಡಬೇಕು, ನೀವು ಮಾತಾಡ್ಬೇಕಾದ್ರೆ ಮೈಕ್ ಆನ್ ಮಾಡ್ಕೊ. ಓಕೆ, ಸೊ ಈಗ ನೋಡಿ ನಾವು ಹೇಗೆ ಹೇಳ್ತೀವಿ, ಇಲ್ಲಿ ಮೂರು ಶಬ್ದ ಇದೆ. ಈಗ ನಮ್ಮ ಫೋನಿಕ್ಸ್ ಪ್ರಕಾರ ಇಲ್ಲಿ ಮೂರು ಶಬ್ದ ಇದೆ, ಶ ಇದೆ, ಟ, ರ ಇದೆ. ಸೊ ಆ ಮೂರು ಅಕ್ಷರ ಸೇರಿ ಸ್ಟ್ರ ಆಗುತ್ತೆ. ಸೊ ಸ್ಟ್ರ ಅನ್ನೋದು ಯಾವ ಕ್ಯಾಟಗರಿಗೆ ಬರುತ್ತೆ? ಸೊ ಎಸ್ ಟಿ ಆರ್ ಅಲ್ವಾ? ಈಗ ನಾವು ಕನ್ನಡದಲ್ಲಿ ಇದನ್ನ ರಾ ಇಂಗ್ಲೀಷಲ್ಲಿ ಬರೆಯೋದಾದ್ರೆ ರಾಷ್ಟ್ರಪತಿ. ಓಕೆ, ಇದನ್ನ ಇಂಗ್ಲೀಷಲ್ಲಿ ಹೆಂಗ್ ಬೇಕಾದ್ರೆ ಬರಿಬೋದು, ಹಿಂಗೆ ಬರಿಬೇಕು ಅಂತಿಲ್ಲ. ಓಕೆ, ಸೊ ಇಲ್ಲಿ ನೋಡಿ ಎಸ್ ಟಿ ಆರ್ ಇದೆ. ಈ ಮೂರು ಅಕ್ಷರ ಸೇರಿ ಒಂದೇ ಸೌಂಡ್, ಒಂದು ಸೌಂಡ್ ಅಲ್ಲ, ಮೂರು ಸೌಂಡ್ ಬರುತ್ತೆ ಅದರಲ್ಲಿ. ಬಟ್ ಅದನ್ನು ನಾವು ಒಂದು ಅದನ್ನು ಕಂಬೈನ್ ಮಾಡಿ ಒಂದು ಗುಂಪಿಗೆ ತೊಗೊಂಡ್ಬರ್ತೀವಿ ಅದನ್ನು. ಓಕೆ, ಹಾಗಾಗಿ ಇದರಲ್ಲಿ ಇಂಗ್ಲೀಷಲ್ಲಿ ಇದಕ್ಕೆ ಸಿಲೆಬಲ್ ಅಂತ ಹೇಳೋದು. ರಾ ಒಂದು ಸಿಲೆಬಲ್, ಸ್ಟ್ರ ಎರಡನೇ ಸಿಲೆಬಲ್, ಪ ಮೂರನೇ ಸಿಲೆಬಲ್, ತಿ ನಾಲ್ಕನೇ ಸಿಲೆಬಲ್. ರಾಷ್ಟ್ರಪತಿ. ಓಕೆ, ಸೊ ಇದನ್ನ ರಾಷ್ಟ್ರಪತಿನ ನಾವು ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ, ಈಗ ಚಪ್ಪಾಳೆ ಮೂಲಕ, ಈಗ ಚಪ್ಪಾಳೆ ಹೇಳೋದು, ಚಪ್ಪಾಳೆ ಮೂಲಕ ಇದೊಂದು ಮೆಥಡ್ ಇದೆ, ಎರಡು ಎರಡು ಮೂರು ಮೆಥಡ್ ಇದೆ. ಅಂದ್ರೆ ಒಂದು ಪದದಲ್ಲಿ ಎಷ್ಟು ಸಿಲೆಬಲ್ ಇದೆ ಅನ್ನೋದನ್ನ, ಸಿಲೆಬಲ್ ಯಾಕೆ ಅನ್ನೋದನ್ನ ಹೇಳ್ತೀನಿ ಆಮೇಲೆ. ಒಂದು ಪದದಲ್ಲಿ ಎಷ್ಟು ಸಿಲೆಬಲ್ ಇದೆ ಅನ್ನೋದನ್ನ ಕಂಡುಹಿಡಿಬೇಕಂದ್ರೆ ನಾವೇನು ಮಾಡಬೇಕು, ಈ ರಾಷ್ಟ್ರಪತಿ ಇದೆಯಲ್ವಾ, ಚಪ್ಪಾಳೆ ತಟ್ಟಬೇಕು. ರಾ ಟ್ರ ಪ ತಿ ನಾಲ್ಕು ಸಿಲೆಬಲ್ ಇದೆ ಅಲ್ವಾ? ಈಗ ರಾಷ್ಟ್ರ, ರಾಷ್ಟ್ರ ಅಲ್ಲಿ ಎಷ್ಟು ಸಿಲೆಬಲ್ ಇದೆ? ರಾಷ್ಟ್ರ ಎರಡು ಸಿಲೆಬಲ್ ಇದೆ. ಪತಿ, ಪತಿಯಲ್ಲಿ ಎಷ್ಟು ಸಿಲೆಬಲ್ ಇದೆ? ಪತಿ ಎರಡು ಸಿಲೆಬಲ್ ಇದೆ. ಸೊ ಸಿಲೆಬಲ್ ಯಾಕೆ, ಸಿಲೆಬಲ್ ಯಾಕೆ ಅಂತ ಹೇಳಿದ್ರೆ, ಈಗ ನೀವು ರಾಷ್ಟ್ರಪತಿ ಅಂತ ಒಂದೇ ಸಲ ಬರೆದ್ಬಿಟ್ರೆ ಅದನ್ನ ಹೆಂಗೆ ಓದೋದು? ಚಿಕ್ಕ ಮಕ್ಕಳಾದ್ರೂ ಹೇಗೆ ಓದ್ತಾರೆ? ಫಸ್ಟು ಅಕ್ಷರ ಓದಬೇಕು, ರಾ, ಆಮೇಲೆ ಶ್ ರ, ಅವು ಒತ್ತಿ ಹೇಳ್ಬೇಕು ಅದನ್ನ, ರಾಷ್ಟ್ರ ಪ ತಿ. ಸೊ ಹಾಗೆ ಹೇಳಬೇಕೆ ಹೊರತು ನಮಗೆ ಕೂಡಿಸಿ ಓದಲಿಕ್ಕೆ ಕಷ್ಟ ಆಗುತ್ತೆ. ಸೊ ಇಂಗ್ಲೀಷಲ್ಲಿ ನಿಮಗೆ ದೊಡ್ಡ ದೊಡ್ಡ ಪದಗಳನ್ನು ಓದಬೇಕು ಅಂತ ಹೇಳಿದ್ರೆ ನಾವು ಫೋನಿಕ್ಸ್ ಪ್ರಕಾರನೇ ಹೋದಾಗ ಏನಾಗುತ್ತೆ, ಅದು ಕಷ್ಟ ಆಗುತ್ತೆ. ಕಷ್ಟ ಆಗೋದಿಲ್ಲ, ಲೇಟ್ ಆಗುತ್ತೆ, ಅದು ಮತ್ತೆ ಸ್ವಲ್ಪ ಕಷ್ಟನೂ ಆಗುತ್ತೆ. ಬಟ್ ನಿಮಗೆ ಸಿಲೆಬಲ್, ಸಿಲೆಬಲ್ ಅಂದ್ರೆ ಏನೂ ಇಲ್ಲ, ಅಕ್ಷರಗಳ ಗುಂಪು ಅಷ್ಟೇ. ಈಗ ರಾ ಕನ್ನಡದಲ್ಲಿ ಒಂದೇ ಅಕ್ಷರ ಅದು, ಬಟ್ ಇಂಗ್ಲೀಷಲ್ಲಿ ಎರಡು ಅಕ್ಷರ ಸೇರುತ್ತೆ. ರಾ ಅನ್ನಕ್ಕೆ ಒಂದು ಎರಡು ಎ ಆರ್ ಎ ಸೇರುತ್ತಲ್ವಾ, ಸೊ ಎರಡು ಅಕ್ಷರ ಸೇರುತ್ತೆ. ಕನ್ನಡದಲ್ಲಿ ಒಂದೇ ಅಕ್ಷರ ಇದೆ, ಇಂಗ್ಲೀಷಲ್ಲಿ ಎರಡು ಅಕ್ಷರ ಇರ್ಬೋದು, ಎರಡಕ್ಕಿಂತ ಜಾಸ್ತಿ ಅಕ್ಷರ ಇರ್ಬೋದು. ಓಕೆ, ಆ ಈಗ ನಾವು ಡೆಫಿನೇಷನ್ಗೆ ಬರೋಣ. ಡೆಫಿನೇಷನ್ ಏನು? A syllable is a part of a word that contains a single vowel sound. A single vowel sound. Single vowel ಅಲ್ಲ, ಸಿಂಗಲ್ ವೊವೆಲ್ ಸೌಂಡ್. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ನಿಮಗೆ ವೊವೆಲ್ ಸೌಂಡ್ ಯಾವುದು, ವೊವೆಲ್ ಯಾವುದು ಅಂತ ನೀವು ಈಗ ಪರದಾಡಬಾರ್ದು. Single vowel sound, vowel sound ಯಾವುದು? ಆ, ಎ, ಇ, ಆ, ಅ ಅಥವಾ A, E, I, O, U. ಈ ಸೌಂಡು ಅಕ್ಷರ ಅಲ್ಲ, ಸೌಂಡು. ಎ ಅಂತ ಬಂದಾಗ ನಿಮಗೆ ಎರಡು ಅಕ್ಷರ ಬರ್ಬೋದು, ಇ ಅಂತ ಬಂದಾಗ ಎರಡು ಅಕ್ಷರ ಬರ್ಬೋದು ಅಲ್ವಾ? ನಾವು ಫೋನೋಗ್ರಾಮ್ಸಲ್ಲಿ ನೋಡಿದ್ದೀವಿ. ಇ ಎ, ಇ ಎ ಎರಡು ಅಕ್ಷರ ಇದೆ, ಬಟ್ ಅದು ಒಂದೇ ಸಿಲೆಬಲ್.
ಓಕೆ, ಅದನ್ನು ಹೇಳ್ತೀನಿ ಏನು ಅಂತ ಈಗ. ಹಾಂ, syllable that is pronounced as a unit. Syllable ಅಂದರೆ ಒಂದು ಪದದ ಒಂದು ಪದದ ಒಂದು ಸ್ವರಾಕ್ಷರ. ಸ್ವರಾಕ್ಷರ ಅಂದ್ರೆ ಏನು? ವೊವೆಲ್, ಸಿಂಗಲ್ ವೊವೆಲ್, ಒಂದು ಸ್ವರಾಕ್ಷರ. ಸೌಂಡ್, ಶಬ್ದದ ಉಚ್ಚಾರಣೆ, that is pronounced ಭಾಗ, ಉಚ್ಚಾರಣೆಯ ಭಾಗ. ಇದು ನಿಮಗೆ ವರ್ಡಲ್ಲಿ ಬಂದಾಗ ಗೊತ್ತಾಗುತ್ತೆ. ಓಕೆ, ಸೊ ಇಲ್ಲಿ ನಾನು ರಾಷ್ಟ್ರಪತಿ ಅಂತ ಹೇಳಿದೆ. ರಾಷ್ಟ್ರಪತಿ, ರಾಷ್ಟ್ರಪತಿ ಒಂದು ಎಕ್ಸಾಂಪಲ್ ತೊಗೊಂಡಿದ್ದಷ್ಟೇ, ಅದನ್ನು ನಾವು ಇಂಗ್ಲೀಷಿಗೆ ಕನೆಕ್ಟ್ ಮಾಡೋಕ್ಕಾಗಲ್ಲ. ರಾಷ್ಟ್ರಪತಿ ಅಂತ ಹೇಳಿದ್ವಿ. ಈಗ ಫಸ್ಟಿಗೆ ನಾವು ಫಸ್ಟ್ ನೋಡಬೇಕಾಗಿರೋದು ಸಿಲೆಬಲ್ ಅಂದರೆ ತುಂಬ ಇದೆ. ಈಗ single syllable, two syllable words, three syllable words, four syllable words. ಅದರಲ್ಲಿ ಇದು ನಾಲ್ಕು ಸಿಲೆಬಲ್ ಇದೆ. ನೀವು ಬರೀ ಪತಿ ತೊಗೊಂಡ್ರೆ ಅದು ಎರಡು ಸಿಲೆಬಲ್, ಬರೀ ರಾಷ್ಟ್ರ ತೊಗೊಂಡ್ರೆ ನೀವು ಅದು ಎರಡು ಸಿಲೆಬಲ್. ಕನ್ನಡದಲ್ಲಿ ಒಂದು ಸಿಲೆಬಲ್, ಕನ್ನಡದಲ್ಲಿ ಒಂದು ಸಿಲೆಬಲ್ ಯಾವುದು? ಬಾ. ಬಾ ಅನ್ನೋ ಅಕ್ಷರ ಬಾ ಒಂದು ಸಿಲೆಬಲ್. ಓಕೆ, ಒನ್ ಸಿಲೆಬಲ್ ಬಾ ಅಂತಿದೆ. ಬಟ್ ಇಂಗ್ಲೀಷಲ್ಲಿ ಅದಕ್ಕೆ ಎರಡು ಅಕ್ಷರ ಇರ್ಬೋದು, ಬಟ್ ಅದು ಒಂದೇ ಸಿಲೆಬಲ್. ಬಾ, ಬ್ಯಾ, ಬಿ, ಬು, ಬೆ ಇವೆಲ್ಲ ಸಿಂಗಲ್ ಸಿಲೆಬಲ್. ಈಗ ಪದಗಳನ್ನು ನೋಡೋಣ. ಸಿಂಗಲ್ ಸಿಲೆಬಲ್ ಅಂತ ತಗೊಂಡ್ರೆ ನಾವು ಫಸ್ಟ್ ವರ್ಡ್ಸ್ ನೋಡಬೇಕು. ಮೇಯ್ನ್ ಆಗಿ ನಮಗೆ ಬೇಕಾಗಿರೋದು ವರ್ಡ್ಸ್. ಓಕೆ, ಈಗ ಸಿ ಹಾಂ ಫಸ್ಟ್ ನಾವು ಸಿಂಗಲ್ ಸಿಲೆಬಲ್ ಹೇಳಿದ್ನಲ್ಲ, ಸಿಂಗಲ್ ಸಿಲೆಬಲ್. ಸಿಂಗಲ್ ಸಿಲೆಬಲ್ ಅಂದ್ರೆ ಏನು? ಅದರಲ್ಲಿ ಸಿ ಈಗ ಚಪ್ಪಾಳೆ ಒಂದು ಒಂದು ಚಪ್ಪಾಳೆಗೆ ಒಂದು ಚಪ್ಪಾಳೆಗೆ ಮುಗಿದು ಬಿಡಬೇಕು ಅದು. ಈಗ ಇದನ್ನು ತಗೊಳ್ಳೋಣ, ಆಕ್ಟ್. ಒಂದು ಚಪ್ಪಾಳೆ ಮುಗಿಯೋಷ್ಟರಲ್ಲಿ ಅದು ಮುಗೀತು. ಇದು ಬೆಟ್, ಇದು ಬಿಟ್, ಇದು ಪಾಟ್, ಆಮೇಲೆ ಇದು ಬಸ್, ಇದು ಕ್ಯಾಟ್, ಇದು ಬ್ಯಾಟ್, ಇದು ಎಗ್. ಈಗ ನೋಡಿ, ಒಂದು ಚಪ್ಪಾಳೆ ಮುಗಿಯೋಷ್ಟರಲ್ಲಿ ಆ ಪದ ನಾವು ಹೇಳಿ ಕಂಪ್ಲೀಟ್ ಮಾಡ್ತೀವಿ. That is called single syllable word. ಅದಕ್ಕೆ ಸಿಂಗಲ್ ಸಿಲೆಬಲ್ ಅಂತ ಹೇಳ್ತೀವಿ, ಸಿಂಗಲ್ ಸಿಲೆಬಲ್ ವರ್ಡ್. ಸೊ ಇವೆಲ್ಲ ಸಿಂಗಲ್ ಸಿಲೆಬಲ್ ವರ್ಡ್. ಬಟ್ ಇದರಲ್ಲಿ ಅಕ್ಷರಗಳು ಒಂದು ಮೂರು ಅಕ್ಷರಗಳಿದಾವೆ. ಇಲ್ಲಿ ಎ ಸಿ, ಇಲ್ಲಿ ಮೂರಿದೆ, ಇಲ್ಲೆಲ್ಲ ಮೂರಿದೆ, ಇಲ್ಲಿ ನಾಲ್ಕಿದೆ. ಅಕ್ಷರಗಳು ಲೆಕ್ಕ ಹಾಕ್ಬಿಡಿ. ಅದರಲ್ಲಿ ಅಕ್ಷರಗಳು ಲೆಕ್ಕ ಹಾಕ್ಬಾರ್ದು. ಆಮೇಲೆ ವೊವೆಲ್, ಈಗ ವೊವೆಲ್ ಅಂತ ಹೇಳಿದ್ವಲ್ವಾ, ವೊವೆಲ್ ಅಂದ್ರೆ ಏನು? ಸ್ವರ. ಸ್ವರಗಳು, ಸ್ವರನೂ ಲೆಕ್ಕ ಹಾಕ್ಬಾರ್ದು. ಸ್ವರಗಳು ಮಾಡುವಂತಹ ಸೌಂಡ್ ಏನಿದೆ ಅದು ಲೆಕ್ಕ ಹಾಕಬೇಕು. ಇಲ್ಲಿ ಎ ಏನು ಸೌಂಡ್ ಮಾಡ್ತಾ ಇದೆ? ಆ. ಸೊ ಆ ಅನ್ನೋ ಸೌಂಡ್ ಇದೆಯಲ್ವಾ, ಅದು ಒಂದು ಇದ್ದಾಗ ಅದು ಸಿಂಗಲ್ ಸಿಲೆಬಲ್ ವರ್ಡ್ ಆಗುತ್ತೆ. Act, act. So C T. ಹಾಗಂತ ಮೂರು ಸಿಲೆಬಲ್ ಅಲ್ಲ, ನೀವು ಒಂದು ಚಪ್ಪಾಳೆಯಲ್ಲಿ ಮುಗಿಸಿರೋದನ್ನ. ಆಕ್ಟ್, ಆಕ್ಟ್ ಒಂದು ಸಿಲೆಬಲ್. ಈಗ ಎರಡು ಸಿಲೆಬಲ್
ವೋವೆಲ್ ಸೌಂಡ್ ಇನ್ನೊಂದು ಬಂದ್ರೆ ಅದು ಎರಡು ಎರಡು ಸಿಲಬಲ್ ಆಗುತ್ತಾ?
ಆಗಲ್ಲ ಅಂತಾನೆ ಹೇಳ್ತಾ ಇರೋದು.
ಓವೆಲ್ ಸೌಂಡ್, ಓವೆಲ್, ಹಾ, ಓವೆಲ್ ಸೌಂಡ್ ಬಂದ್ರೆ ಎಸ್ ಕರೆಕ್ಟ್. ಓವೆಲ್ ಸೌಂಡ್ ಇನ್ನೊಂದು ಬಂದ್ರೆ ಕರೆಕ್ಟ್, ಗುಡ್. ಓವೆಲ್ ಸೌಂಡ್ ಬಂದ್ರೆ ಡಬಲ್ ಸಿಲಬಲ್ ಆಗುತ್ತೆ, ಓವೆಲ್ ಬಂದ್ರೆ ಅಲ್ಲ. ಯಾಕೆಂದ್ರೆ ನಾವು ಫೋನೋಗ್ರಾಮಲ್ಲಿ ನೋಡಿದೀವಲ್ವಾ, ಫೋನೋಗ್ರಾಮಲ್ಲಿ ಎ ಐ, ಎ ಐ ಎರಡು ಓವೆಲ್. ಹಾಗಂತ ರೈನ್ ಟೂ ಸಿಲಬಲ್ ಅಲ್ಲ, single syllable. A I, A I ಎರಡು ಓವೆಲ್, ಬಟ್ ಎ ಎ ಎ ಅನ್ನೋದು ಯಾವುದು? ಲಾಂಗ್ ಓವೆಲ್. ಅದನ್ನ ಆಮೇಲೆ ಹೇಳ್ತೀನಿ. ಈಗ ಇಲ್ಲಿ ಆಕ್ಟ್ ಅಂತ ಹೇಳಿದ್ನಲ್ವಾ, ಆಕ್ಟ್ ಇಲ್ಲಿ ನೋಡಿ, ನೀವು ಆಕ್ಟ್ ಅಂತ ಹೇಳಕ್ಕೆ ಆಕ್ಟ್ ಅಂತ ಒಂದೇ ಚಪ್ಪಾಳೆಯಲ್ಲಿ ಮುಗಿಸ್ತೀವಿ ನಾವು, ಆಕ್ಟ್. ಬಟ್ ಈಗ ನೋಡಿ, ಇಲ್ಲಿ ನಾವು I N G ಹಾಕೊಳ್ಳೋಣ. ಇವಾಗ ಇದನ್ನ ಒಂದೇ ಚಪ್ಪಾಳೆ.